ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸೇವಿಂಗ್ಸ್ ಸೇವಿಂಗ್ಸ್ ಬಗ್ಗೆ ಇವತ್ತು ತಿಳಿಸ್ತೀನಿ. ನನ್ನ ತುಂಬಾ ಜನ ಸಿಸ್ಟರ್ಸ್ಗೆ ಇದು ಯೂಸ್ ಆಗ್ಬೋದು. ನಾನು ಯಾವ ತರ ಸೇವಿಂಗ್ಸ್ ಮಾಡ್ತೀನಿ ಅಂತ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಅಂತ ಅನ್ಬಿಟ್ಟು ಸೇವಿಂಗ್ಸ್ ಮಾಡಿ ಏನ್ ತಗೊಂಡೆ ಅಂತ ತಮ್ನೆಲ್ಲಲ್ಲಿ ಕೂಡ ನೋಡಿರ್ತೀರಾ, ಏನ್ ತಗೊಂಡಿದ್ದೀನಿ ಅಂತ ಅನ್ಬಿಟ್ಟು. ಒಂದು ವಂಕಿ ಉಂಗ್ರನ ತಗೊಂಡಿದ್ದೀನಿ, ಹೆಂಗಿದೆ ಏನು ಅಂತ ಅನ್ಬಿಟ್ಟು ತಿಳಿಸ್ತೀನಿ. ಎಷ್ಟು ಗ್ರಾಮ್ ಇದೆ, ಎಷ್ಟಾಯ್ತು ಎಲ್ಲಾನು ಕೂಡ ತಿಳಿಸ್ತೀನಿ. ಬನ್ನಿ, ನಾನು ಯಾವ ತರ ಸೇವಿಂಗ್ಸ್ ಮಾಡ್ತೀನಿ ಅಂತ ತಿಳಿಸ್ತೀನಿ. ಅಮ್ ನಮ್ಮನೇಲಿ ಆರ್ಡರ್ ಮಾಡಿದ್ರೆ ಅಂದ್ರೆ ಎಲ್ಲಾ ಎಲ್ಲಾರ್ಗು ಆರ್ಡರ್ ಮಾಡಿದ್ರೆ ಸಿಗುತ್ತೆ ಅಲ್ವಾ, ಅಥವಾ ಕೆಳಗಡೆ ಇಳಿದ ತಕ್ಷಣನೇ ನಮ್ಗೆ ತರಕಾರಿ ಹಣ್ಣು ಎಲ್ಲಾನು ಕೂಡ ಸಿಗುತ್ತೆ. ಆದ್ರೆ ಸ್ವಲ್ಪ ನಮ್ಮನೆ ಹತ್ರ ಒಂದು ಹೋದ್ರೆ ಒಂದು ಹತ್ತು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜಾಸ್ತಿನೇ ಇರುತ್ತೆ ಆಯ್ತಾ. ಒಂದ್ ಅರ್ಧ ಕಿಲೋಮೀಟರ್ ನಡ್ಕೊಂಡು ಹೋಗಿ ವಾಕ್ ಆಗುತ್ತೆ, ಅಥವಾ ಗಾಡೀಲಿ ಹೋದ್ರೆ ಅಲ್ಲಿ ಆ ಅವರು ಲಾರಿಗಟ್ಲೆ ಅಂದ್ರೆ ಟೆಂಪೋಗಟ್ಲೆ ತರಕಾರಿ ಹಣ್ಣು ಎಲ್ಲ ತರೋದ್ರಿಂದ ಅವರು ಸ್ವಲ್ಪ ಕಮ್ಮಿ ರೇಟ್ಗೆ, ಒಂದ್ ಇಪ್ಪತ್ತು ರೂಪಾಯಿ ಕಮ್ಮಿ ರೇಟಿಗೆನೆ ಅವರು ತರಕಾರಿ ಹಣ್ಣು ಎಲ್ಲಾನು ಅಲ್ಲಿ ಸಿಗೋದ್ರಿಂದ ವಾರದಲ್ಲಿ ಎರಡ್ ಮೂರ್ ಬಾರಿ ತರಕಾರಿನ ತರ್ತೀನಿ. ಅದ್ರಲ್ಲೇ ಒಂದ್ ಇನ್ನೂರು ರೂಪಾಯಿ ಅಷ್ಟು ಉಳಿತು ಅಂತಂದ್ರೆ ನೂರು ರೂಪಾಯಿ ಸೇವ್ ಮಾಡ್ತೀವೋ ಅಥವಾ ತೌಸಂಡ್ ರೂಪಾಯಿ ಸೇವ್ ಮಾಡ್ತೀವೋ ಅದು ಇಂಪಾರ್ಟೆಂಟ್ ಅಲ್ಲ, ಒಟ್ನಲ್ಲಿ ಸೇವಿಂಗ್ಸ್ ಅಂತ ಮಾಡ್ತೀವಿ. ಒಂದ್ ಒಂದ್ ತಿಂಗಳಿಗೆನೆ ಅದ್ರಲ್ಲೇ ತರಕಾರಿ ಹಣ್ಣುನಲ್ಲೇ ನನಗೆ ಒಂದ್ ಸಾವಿರದಷ್ಟು ಒಂದ್ ಸಾವಿರ ರೂಪಾಯಿನಷ್ಟು ಸೇವಿಂಗ್ಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಈ ತರ ನಾನು ಹಣ್ಣು ತರಕಾರಿ ಇದ್ರಲ್ಲೆಲ್ಲ ಸೇವಿಂಗ್ಸ್ ಮಾಡ್ತೀನಿ. ಮನೆಯವರು ಅಷ್ಟೇ ಯಾವತ್ತು ಎಷ್ಟು ಖರ್ಚು ಮಾಡಿದೆ, ಯಾಕೆಂದ್ರೆ ನಾನು ವೇಸ್ಟ್ ಆಗಿ ಯಾವ್ದನ್ನು ಖರ್ಚು ಮಾಡಕ್ ಹೋಗಲ್ಲ. ಹಂಗಾಗಿ ಯಾವತ್ತು ಅವರು ಎಷ್ಟು ಖರ್ಚು ಮಾಡಿದೆ ಏನು ಅಂತ ಲೆಕ್ಕ ಯಾವತ್ತು ಕೇಳಲ್ಲ. ಹಂಗಾಗಿ ಸೇವಿಂಗ್ಸ್ ಮಾಡೋದನ್ನ ಒಂದು ಗೋಲ್ಕ ಗೋಲ್ಕ ಇಟ್ಕೊಂಡಿದ್ದೀನಿ, ಅದಕ್ಕೆ ಹಾಕ್ತಾ ಹೋಗ್ತೀನಿ ನಾನು. ಎಷ್ಟಾಯ್ತು ಏನು ಅಂತ ಏನು ನೋಡಲ್ಲ, ಲಾಸ್ಟ್ ಅಲ್ಲಿ ನಾನು ಕೌಂಟ್ ಮಾಡ್ಕೊಳ್ತೀನಿ ಅಂತ ಹೇಳ್ಬೋದು. ಇನ್ನು ಗ್ರೋಸರಿ ಇದಕ್ಕೆ ಬಂತ ಅಂದ್ರೆ ಆ ನಾನು ಡಿ ಮಾರ್ಟ್ಗೆ ಹೋಗ್ಬಿಟ್ಟು ಒಂದ್ಸಲಿ ನನ್ಗೆ ಏನೇನ್ ಬೇಕು ಅಂದ್ಬಿಟ್ಟು ಅಲ್ಲಿಂದಾನೇ ತಂದ್ಬಿಡ್ತೀನಿ. ಯಾಕೆಂದ್ರೆ ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ ಹೋದ್ರೆ ಅವರು ಪ್ರಾಫಿಟ್ ಇಟ್ಕೊಂಡೆ ತಾನೆ ಅಲ್ಲಿಂದಾನೇ ತಂದು ಪ್ರಾಫಿಟ್ ಇಟ್ಕೊಂಡು ಮಾಡ್ತಿರ್ತಾರೆ. ಆ ಅವರು ಒಂದ್ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಜಾಸ್ತಿನೇ ಹೇಳ್ತಾ ಇರ್ತಾರೆ. ಹಂಗಾಗಿ ನಾವು ಡಿ ಮಾರ್ಟ್ಗೆ ಹೋಗ್ಬಿಟ್ಟು ಅಲ್ಲಿಂದಾನೇ ಬಾದಾಮಿ ಇರ್ಬೋದು, ಗೋಡಂಬಿ ಇರ್ಬೋದು, ಇದಕ್ಕೆಲ್ಲ ನೂರು ರೂಪಾಯಿ ಇನ್ನೂರು ರೂಪಾಯಿ ಎಲ್ಲ ಡಿಫ್ರೆನ್ಸ್ ಇರೋದನ್ನ ನಾನು ನೋಡಿದೀನಿ. ಹಂಗಾಗಿ ನನ್ಗೆ ಏನ್ ಬೇಕು ಅನ್ನೋದನ್ನ ನಾನು ಅಲ್ಲಿಂದಾನೇ ತಂದ್ಬಿಡ್ತೀನಿ. ಅದ್ರಲ್ಲೂ ಕೂಡ ನನ್ಗೆ ಸೇವಿಂಗ್ಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಈ ತರ ನಾನು ಚಿಕ್ಕ ಪುಟ್ಟದ ಸೇವಿಂಗ್ಸ್ ನ ಮಾಡ್ತಾ ಹೋಗ್ತೀನಿ. ಇನ್ನು ಚೀಟಿ ಅದು ಇದು ಎಲ್ಲ ನನಗೆ ಗೊತ್ತಾಗಲ್ಲ. ಆ ಯಾವತ್ತು ನಾನು ಹೇಳ್ತಾರಲ್ಲ ಇಲ್ಲಿ ಆ ಚೀಟಿ ಹಾಕೋದಂತೆ, ಆಮೇಲೆ ಪಟಾಕಿ ಚೀಟಿ ಅದು ಎಲ್ಲ ನನ್ಗೆ ಏನು ಗೊತ್ತಾಗಲ್ಲ. ನಾನು ಅದಕ್ಕೆ ಹೊರಗಡೆ ಎಲ್ಲೂ ನಾನು ಇದ್ ಮಾಡಲ್ಲ. ನನ್ನ ಹತ್ರ ಜಾಸ್ತಿ ಅಮೌಂಟ್ ಇತ್ತು ಅಂದ್ರೆ ಬ್ಯಾಂಕ್ ತಗೊಂಡೋಗಿ ಹಾಕ್ತೀನಿ. ನಾ ಇನ್ನು ಮನೆ ಇವಾಗ ಬೇರೆ ಹತ್ರ ಎಷ್ಟೇ ಬಿಸ್ನೆಸ್ ಮಾಡಿದ್ರು ಅಷ್ಟೇನೆ, ಕೆಲವೊಂದ್ ಟೈಮಲ್ಲಿ ಎಲ್ಲರ ಹತ್ರನು ಆ ದುಡ್ಡಿಗೆ ಪ್ರಾಬ್ಲಮ್ ಆಗೇ ಆಗತ್ತೆ. ಅವಾಗ ಮನೆಯವರಾಗ್ಲಿ ಮಕ್ಳಾಗ್ಲಿ, ಇವಾಗ ಮನೆಯವ್ರು ಇಲ್ದಿದಾಗ ಮಕ್ಳೇನಾದ್ರು ಅಲ್ಲಿ ಇಲ್ಲಿ ಹೋಗ್ಬೇಕು ಅಂದಾಗ ನಾನು ಅವ್ರ ಸೇವಿಂಗ್ಸ್ ಏನ್ ಮಾಡಿರ್ತೀನಿ ಅದನ್ನ ಕೊಡ್ತೀನಿ. ಇನ್ನು ಮನೆಯವ್ರು ಯಾವಾಗಾದ್ರೂ ಇಲ್ಲ ಎಂತಂದ್ ಬೇಕು ಅಂದ್ರೆ ಅವ್ರಿಗೂ ಕೂಡ ಕೊಡ್ತೀನಿ. ಹಂಗಾಗಿ ಅವ್ರಿಗೆ ಕಾನ್ಫಿಡೆನ್ಸ್, ಇವ್ರ ಹತ್ರ ಇದ್ರೆ ಆ ಹುಷಾರಾಗಿರುತ್ತೆ, ಬೇರೆಯವ್ರನ್ನ ಯಾರನ್ನೋ ಕೇಳೋದ್ ಬದಲು ನಮ್ಮ ಮನೆಯವ್ರ ಹತ್ರನೇ ಕೇಳಿ ಇಸ್ಕೊಳ್ಳೋದು ಒಳ್ಳೇದಲ್ವಾ ಅಂತ ಅನ್ಬಿಟ್ಟು ಅವರು ನನ್ನನ್ನೇನ್ ಲೆಕ್ಕ ಯಾವತ್ತು ಕೇಳಕ್ ಹೋಗಿಲ್ಲ. ಹಂಗಾಗಿ ಈ ತರ ಸೇವಿಂಗ್ಸ್ ನ ನಾನು ಮಾಡ್ತಾ ಹೋಗ್ತೀನಿ. ಇನ್ನು ನಾನು ಬಟ್ಟೆಗೆ ಚಪ್ಪಲಿಗೆ ಇದಕ್ಕೆಲ್ಲ ಜಾಸ್ತಿ ಹಾಕಕ್ ಹೋಗಲ್ಲ. ಇನ್ನು ನಮ್ಮ ಮನೇಲಿ ಹೆಣ್ಮಕ್ಳು ಇಲ್ದೇ ಇರೋದ್ರಿಂದ ಮೇಕಪ್ಪು ಅಥವಾ ಏನು ಐಲೈನರು ಇದು ಯಾವುದಕ್ಕೂ ಕೂಡ ನಾನು ಪಾರ್ಲರ್ಗೆ ಎರಡು ಮೂರು ತಿಂಗಳಿಗೆ ಒಂದ್ಸಲಿ ಹೋದ್ರೆ ಹೆಚ್ಚು ಅಂತ ಹೇಳ್ಬೋದು. ಇನ್ನೇನು ಮೇಕಪ್ ಐಟಮ್ಗಳಿಗೆ ಅಥವಾ ಇದಕ್ಕೆಲ್ಲ ನಾನು ಜಾಸ್ತಿ ಹಾಕೋದಕ್ಕೆ ಹೋಗೋದಿಲ್ಲ. ನನ್ನ ಸ್ಕಿನ್ ಕೇರ್ ನಿಮ್ಗೆ ಗೊತ್ತಿರುತ್ತೆ, ಒಂದು ಮಾಯಶ್ಚರೈಸರ್ ಒಂದು ಸನ್ಸ್ಕ್ರೀನ್ ಇದ್ರೆ ಆಯಿತು. ಇನ್ನೇನು ಜಾಸ್ತಿ ಸ್ಟಿಕ್ಕರ್ಗಳಾಗಲಿ ಕಲರ್ ಕಲರಿಗೆ ಯಾವನು ನಾನು ಬಳಸಲ್ಲ. ಮುಂಚೆ ತೊಗೊಂಬರ್ತಿದ್ದೆ ಕ್ಲಿಪ್ಗಳು ಇದನ್ನೆಲ್ಲ ತ ಏನೋ ಜಾತ್ರೆಗೆ ಹೋದ್ರು ಅಷ್ಟೇ ಎಲ್ಲ ತೊಗೊಂಬರ್ತಿದ್ದೆ. ಯಾಕೆಂದ್ರೆ ನಮ್ಮ ನಾದಿನಿ ಮಕ್ಳು ಬರ್ತಿದ್ರು, ಅವ್ರು ಬಂದಾಗ ತೊಗೊಂಡ್ ಹೋಗ್ತಾರಲ್ಲ ಅಂತ. ಇನ್ನು ನಮ್ಮ ಧನ್ವಿ ಅಂತೂ ತುಂಬಾ ಚಿಕ್ಕವಳು, ಅವಳು ಅವನ್ನೆಲ್ಲ ಯೂಸ್ ಮಾಡಲ್ಲ. ಇನ್ನು ನಮ್ಮ ನಾದಿನಿ ಮಕ್ಳು ಅವರು ಎಜುಕೇಶನ್ ಅಂದ್ಬಿಟ್ಟು ಬ್ಯುಸಿ ಆಗ್ಬಿಟ್ಟಿದ್ದಾರೆ, ಅವರಂತೂ ಬರ್ತಾನೆ ಇಲ್ಲ, ಹಂಗಾಗಿ ಅವ್ರಿಗೂ ಯೂಸ್ ಆಗಲ್ಲ, ಬರಲ್ಲ ಅಂತ ಅಂದ್ಬಿಟ್ಟು ಇತ್ತೀಚೆಗೆ ನಾನು ಏನೂ ಮನೆಗೆ ಕ್ಲಿಪ್ಗಳು ಅವು ಇವು ಏನೂ ತರಲ್ಲ. ನನ್ಗೇನ್ ಬೇಕು ನೆಸೆಸಿಟಿ ಏನಿದೆ ಅದನ್ನ ಮಾತ್ರ ತರ್ತೀನಿ. ಆಮ್ ನನ್ನ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಳೋದಾದ್ರೆ, ಒಂದು ಇವಾಗ ಬಾಡಿಗೆ ಮನೇಲಿ ಇರ್ತೀವಿ ಅಂದ್ರೆ ಮೂರ್ನಾಲ್ಕು ಬೆಡ್ರೂಮ್ ಅವಶ್ಯಕತೆನೇ ಇರಲ್ಲ, ಸುಮ್ನೆ ಮಾಡ್ಕೊಂಡಿರ್ತೀವಿ. ಅವ್ರೇನಾದ್ರು ಅನ್ಕೋತಾರೆ, ಇವ್ರು ಅವ್ರು ಅನ್ಕೊಳ್ಳೋರು ಇವ್ರು ಅನ್ಕೊಳ್ಳೋರು, ಯಾರೋ ಬಂದು ಮನೆ ಕ್ಲೀನ್ ಮಾಡ್ಕೊಡಲ್ಲ. ಆ ಮತ್ತೆ ಫರ್ನಿಚರ್ ಆಗ್ಬೋದು, ಅದನ್ನೆಲ್ಲ ತರೋದು ಒಂದ್ ದಿನ ಆದ್ರೆ ಅದನ್ನ ಪ್ರತಿ ದಿನ ಮೇಂಟೈನ್ ಮಾಡ್ಕೊಂಡು ಹೋಗೋದು ತುಂಬಾನೇ ಕಷ್ಟ ಅಲ್ವಾ. ಅದಕ್ಕೆ ಒಂದಷ್ಟು ಕ್ಲೀನಿಂಗ್ ಪ್ರಾಡಕ್ಟ್ ಆಗ್ಬೋದು, ಇದನ್ನೆಲ್ಲ ಇದು ಯಾರು ಬೇಜಾರ್ ಮಾಡ್ಕೋಬೇಡಿ ಬಾಡಿಗೆ ಮನೇಲಿರೋರು. ಅಂದ್ರೆ ನಮ್ಗೆ ಎಷ್ಟು ಕಂಫರ್ಟ್ ಆಗುತ್ತೋ ಅಷ್ಟನ್ನ ನಾವು ಬಾಡಿಗೆ ಮನೆಗೆ ರೆಂಟು ಜಾಸ್ತಿ, ಆಮೇಲೆ ಕ್ಲೀನಿಂಗು ನಮ್ಗೆ ಹೆವಿ ಆಗುತ್ತೆ, ನಮ್ಗೆ ಎಷ್ಟು ಬೇಕೋ ಅಷ್ಟು. ಇನ್ನು ನಾವು ಸ್ವಂತ ಮನೆ ಮಾಡ್ಕೋತೀವಿ ಅನ್ಕೊಳ್ಳಿ, ಕನ್ಸಿನ ಮನೆ ಅಂತ ಎಲ್ಲಾರ್ಗು ಇರುತ್ತೆ, ಅವಾಗ ದೊಡ್ಡದಾಗಿ ಮಾಡ್ಕೊಂಡ್ರೆ ನಡೆಯುತ್ತೆ. ಆದ್ರೆ ಬಾಡಿಗೆ ಮನೆ ಅಂತ ಎಲ್ಲ ಬಂದಾಗ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಮಾಡ್ಕೊಂಡ್ರೆ ಒಳ್ಳೇದು ಅಂತ ನನ್ನ ಒಂದು ಸಜೆಷನ್ ಅಷ್ಟೇನೆ. ಇನ್ನು ಆ ಫುಡ್ ಫುಡ್ ವಿಷಯದಲ್ಲಿ ನಾನು ವೇಸ್ಟ್ ಮಾಡಕ್ ಹೋಗಲ್ಲ, ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ. ಯಾಕೆಂದ್ರೆ ನಮ್ಮನೆ ಡಾಗ್ ಇರೋದ್ರಿಂದ ಅವಳಿಗೆ ಏನಾದ್ರು ಉಳಿತು ಅಂತಂದ್ರೆ ಹಾಕ್ಬೋದು ಅಂತ ಅಂದ್ಬಿಟ್ಟು ಸ್ವಲ್ಪ ದೊಡ್ಡ ಕೈ ನಂದು, ಯಾರ್ಗ ಯಾರಾದ್ರೂ ಮನೆಗ್ ಬಂದ್ರು ಅಷ್ಟೇನೆ ಅವು ಊಟ ಹಾಕೋದ್ರಲ್ಲೂ ಇದ್ರಲ್ಲೆಲ್ಲ ಯಾವತ್ತೂ ನಾನು ಕಂಜೂಸ್ ಮಾಡಲ್ಲ. ಇನ್ನು ಹಣ್ಣು ತರಕಾರಿ ಸೊಪ್ಪು ಯಾವ ತರದ್ರಲ್ಲೂ ನಾನು ನೀವು ನೋಡಿರ್ತೀರ ಡೈಲಿ ಬ್ಲಾಗ್ಸ್ ಅಲ್ಲಿ ನಾನು ಯಾವತ್ತೂ ಕಂಜೂಸ್ ಎಲ್ಲ ಮಾಡಕ್ ಹೋಗಲ್ಲ. ಆದ್ರೆ ವೇಸ್ಟ್ ಮಾಡಬಾರ್ದು ಅಷ್ಟೇ ನನ್ಗೆ, ಮಕ್ಳು ಆದ್ರೂ ಅಷ್ಟೇ ಯಾರಾದ್ರೂ ಅಷ್ಟೇ ನಮ್ಮ ಮನೇಲಿ ವೇಸ್ಟ್ ಮಾಡಬಾರ್ದು. ಆ ತಿಂತೀರಾ ತಿನ್ಬೋದು, ಆದ್ರೆ ವೇಸ್ಟ್ ಮಾಡೋದು, ತಗೊಂಡ ಸಿಂಕ್ ಹಾಕೋದು ಇದನ್ನೆಲ್ಲ ನನ್ಗೆ ಇಷ್ಟ ಆಗಲ್ಲ. ಹಂಗಾಗಿ ಅದನ್ನ ಫುಡ್ನ ನಾನು ವೇಸ್ಟ್ ಮಾಡೋದಕ್ಕೆ ಇಷ್ಟಪಡಲ್ಲ. ಅದ್ರಲ್ಲಿ ಅದ್ರಲ್ಲೂ ನಾವು ಒಂದು ಪ್ಲಾನ್ ಮಾಡ್ಕೊಂಡು ಮಾಡಿದ್ರೆ ಎಷ್ಟೊಂದು ಸೇವ್ ಮಾಡ್ಬೋದು ಗೊತ್ತಾ. ಯಾವ ಅಡ್ಗೆನ ಯಾವುದೇ ದಿನ ಮಾಡ್ಕೋಬಹುದು, ಫ್ರೆಶ್ ಆಗಿ ಯಾವ್ದಿದೆ ತರಕಾರಿ ಅಂತೆಲ್ಲ ನೋಡ್ಕೊಂಡ್ರೆ ನಮ್ಗೆ ಎಷ್ಟೊಂದು ಸೇವಿಂಗ್ಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಸೇವಿಂಗ್ಸ್ ಇಂದ ಏನ್ ತಂದೆ ಅಂತ ಅಂದ್ಬಿಟ್ಟು ನಿಮ್ಗೆ ತಿಳಿಸ್ತೀನಿ ಬನ್ನಿ. ಈ ಒಂದು ವಂಕಿ ಉಂಗ್ರ, ಇದ್ರ ಬಗ್ಗೆ ನನ್ಗೆ ಕಾನ್ಸೆಪ್ಟ್ ಅಂದ್ರೆ ಈ ವಂಕಿ ಉಂಗ್ರನ ನಾನು ಅಷ್ಟು ಅಬ್ಸರ್ವೇ ಮಾಡಿಲ್ಲ. ನಾನು ಯಾವ ಒಡವೆನ ಯಾರು ಹಾಕೊಂಡಿದ್ದಾರೆ, ಹೆಂಗಿದೆ, ಏನು ಸ್ಯಾರಿ ಆಗ್ಬೋದು, ಒಡವೆಗಳಾಗ್ಬೋದು ನೋಡಕ್ಕೆ ಹೋಗಲ್ಲ ಆಯ್ತಾ. ನಾನು ನನ್ನ ಹತ್ರ ಏನಿದೆ ಅಷ್ಟೇ ಸಾಕು ಅನ್ನೋ ಒಂದು ಇದು ನನ್ಗೆ. ಆದ್ರೆ ಯಾವಾಗ್ಲೂ ರಶ್ಮಿ ಇದನ್ನ ಹೇಳ್ತಾ ಇದ್ಲು, ಅಕ್ಕ ನಂಗೆ ವಂಕಿ ಉಂಗ್ರ ಅಂದ್ರೆ ಇಷ್ಟ, ವಂಕಿ ಉಂಗ್ರ ಅಂದ್ರೆ ಇಷ್ಟ ಅಂತ ಯಾವಾಗ್ಲೂ ಹೇಳೋಳು. ಹೌದಾ, ಅದೇನದು ಅಂತ ಅನ್ಬಿಟ್ಟು ನೋಡಿ ಇದನ್ನ ನಾನು ಈ ಸಲ ಸೇವಿಂಗ್ಸ್ ಅಲ್ಲಿ ಮಾಡಿಸ್ಕೊಂಡಿದ್ದು. ನಾನು ಇದನ್ನ ಮಾಡಿಸಿ ತಗೊಂಬಂದು ಎಂಟು ದಿನ ಎಂಟು ದಿನದ ಹಿಂದೆ ಇದನ್ನ ಇಸ್ಕೊಂಡ್ ಬಂದಿದ್ದು ನಾನು. ಅವತ್ತಿಂದ ಮಾಡೋಣ ಅಂತ ಅನ್ಕೊಳ್ತಾ ಇದ್ದೆ. ಇದು ಮೂರು ಗ್ರಾಮು ಮೂವತ್ ಮಿಲಿ ಇದೆ.
ಎಂಟು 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 ಸಾವಿರ ಇತ್ತು ನಾನು ತಂದಾಗ, ಅಂದ್ರೆ ಮಾಡಕ್ ಹಾಕಿದಾಗ. ಇವಾಗ ಒಂಬತ್ತು ಸಾವಿರ ಆಗಿದೆ. ಒಂದು ಗ್ರಾಮು ಹತ್ತು ಸಾವಿರನೂ ಮೀರಿ ಹೋಗುತ್ತೆ. ಇನ್ನು ನಾನು ಚಿನ್ನಕ್ಕೆ ಆದ್ರೆ ಚಿನ್ನಕ್ಕೆ ಅಥವಾ ಬೆಳ್ಳಿಗೆ ಹಾಕೋದಕ್ಕೆ ಇಷ್ಟಪಡ್ತೀನಿ. ಇನ್ನು ವೇಸ್ಟಾಗಿ ನಾನು ಹೇಳಿದ್ನಲ್ಲ ನಿಮ್ಗೆ, ಬಟ್ಟೆಗಾಗ್ಲಿ ಬಟ್ಟೆ ತಗೊಳ್ಳೋದೇ ಇಲ್ಲ ಅಂತ ಇಲ್ಲ. ನಾವು ಹಬ್ಬಗಳ ಇದೇ ಹಬ್ಬಕ್ಕೆ ತಗೋಬೇಕು ಅದೇ ಹಬ್ಬಕ್ಕೆ ತಗೋಬೇಕು ಆ ಥರನೂ ಇಲ್ಲ. ನಮ್ಗೆ ಯಾವಾಗ ಬೇಕು ಅನ್ಸುತ್ತೆ ಬಟ್ಟೆಗಳು ಅವಾಗ ಮಾತ್ರ ತರೋದು. ಮಕ್ಳು ಅಷ್ಟೇನೆ, ಹಬ್ಬಕ್ಕೆ ಬಟ್ಟೆ ಕೊಡ್ಸಲ್ವಾ ಈ ಥರ ಯಾವತ್ತೂ ಕೇಳಲ್ಲ ಅವರು. ಅವ್ರಿಗೆ ಗೊತ್ತು ಆ ಯಾ ಇದು ಏನಿಲ್ಲ ಅಂತ ಅನ್ಸುತ್ತೆ ಅವಾಗ ತರ್ತಾರೆ ಅಂತ. ಹಂಗಾಗಿ ಅವರು ಕೇಳಲ್ಲ. ನಮ್ಮ ಮನೇಲಿ ಯಾರೂನು ಹಬ್ಬಗಳಿಗೆ ಮಾತ್ರ ನಾವು ಬಟ್ಟೆ ತಗೊಳಲ್ಲ. ನಮ್ಗೆ ಯಾವಾಗೆಲ್ಲ ಬೇಕು ಅನ್ಸುತ್ತೆ ಅವಾಗ ತಗೋತೀವಿ. ನೆಸೆಸಿಟಿ ಏನಿದೆ ಅದನ್ನ ಮಾಡೋದಕ್ಕೆ ನನ್ಗಿಷ್ಟ, ಯೂಶಲಿ ನನ್ಗಿಷ್ಟ. ಹಂಗಾಗಿ ನಾನು ಬಟ್ಟೆಗಳಿಗಾಗ್ಲಿ ಒಂದೇನಾದ್ರು ಇದಾಗಿತ್ತು ಅಂತಂದ್ರೆ ನಾನು ಆನ್ಲೈನಲ್ಲಿ ಆರ್ಡ್ರೇ ಮಾಡಲ್ಲ, ಆ ಥರ ಏನೂ ಇಲ್ಲ. ನಾನು ಅಮೆಝಾನಲ್ಲೂ ಆರ್ಡ್ರ್ ಮಾಡ್ತೀನಿ, ನನ್ಗೇನು ಬೇಕೋ ಅದನ್ನು ಆರ್ಡ್ರ್ ಮಾಡ್ತೀನಿ, ಆಯಿತಾ. ಹಂಗಾಗಿ ಆಮೇಲೆ ಫುಡ್ಡು ಫುಡ್ಡನ್ನ ನಾವು ಯಾವುದನ್ನು ಆರ್ಡ್ರ್ ಮಾಡಿ ಮನೆ ಹತ್ರವರೆಗೂ ತರಿಸಿ ತಿನ್ನೋದು ಆ ಥರ ಅಭ್ಯಾಸನ ಮಾಡಿಸಿಲ್ಲ ಮಕ್ಕಳಿಗೆ ನಾನು. ಯಾವಾಗಾದ್ರೂ ಒಂದ್ಸಲಿ ಪಿಜ್ಜಾನು ಅಷ್ಟೇ, ಹೋಗಿ ಅವ್ರೇನೋ ತಿನ್ಬೇಕನ್ಸ್ದಾಗ ಹೋಗಿ ಇದರಲ್ಲೇ ಇರೋದನ್ನ ಇದು ಮಾಡ್ಕೋತಾರೆ, ಹೋಗಿ ಅಂಗಡಿಗೆ ಹೋಗಿ ತರ್ತಾರೆ. ಅಥವಾ ಏನಾದರೂ ಒಂದಿನ ಮಿಸ್ ಆಗಿ ಆರ್ಡ್ರ್ ಮಾಡ್ಕೋಬೋದು. ಏನು ಅದನ್ನೇ ಮಾಡಲೇಬಾರ್ದು, ಇದು ಕಂಡೀಷನು ಆ ಥರ ಏನೂ ಇಲ್ಲ, ಆಯ್ತಾ. ಈ ಥರ ಚಿಕ್ಕ ಪುಟ್ಟ ಸೇವಿಂಗ್ಸ್ ಮಾಡಿದ್ರೆ ತುಂಬಾನೇ ನಮಗೆ ಇದಾಗುತ್ತೆ. ನಮ್ಗೆ ಏನೋ ಒಂಥರ ಕಾನ್ಫಿಡೆನ್ಸ್ ಜಾಸ್ತಿನೇ ಇರುತ್ತೆ ಹೆಣ್ಮಕ್ಳಿಗೆ ಸೇವಿಂಗ್ಸ್ ಮಾಡಿದ್ರೆ. ಹಂಗಾಗಿ ಈ ಒಂದು ಸರಿಯಾಗಿ ತೋರಿಸಿಲ್ಲ ಅನ್ಸುತ್ತೆ ನಿಮ್ಗೆ. ಪ್ಲೈನ್ ಇದೆ, ಪೂರ್ತಿಯಾಗಿ ಪ್ಲೈನ್ ಇದೆ. ಹೆಂಗ್ ಕಾಣಿಸ್ತಾ ಇದೆ ಅಂತ ತೋರಿಸ್ತೀನಿ ರೀ. ಅಳತೆ ತಗೊಂಡು ಮಾಡ್ಕೊಟ್ಟಿರೋದು ಈ ತರ ಕಾಣಿಸ್ತಾ ಇದೆ. ಇದನ್ನ ಹೋಗಿ ಮಾಡಿಸ್ಕೊಂಡ್ ಬಂದಿದ್ದೀನಿ. ಅದೇ ನಿಮ್ಗೆ ಹೇಳ್ದಂಗೆ ಒಂದ್ಸಲಿ ನನ್ಗೆ ಸೇವಿಂಗ್ಸ್ ಮಾಡಿದ್ರೆ ಮಕ್ಳು ಬರ್ತಡೇ ಬರ್ತಡೇಗಾಗ್ಲಿ ಮನೆಯವ್ರ ಬರ್ತಡೇಗಾಗ್ಲಿ ನಾನು ಯಾವುದೇ ರೀತಿ ಬಟ್ಟೆ ಶೂಸ್ ಇದೆಲ್ಲ ಏನು ಕೊಡ್ಸಕ್ ಹೋಗಲ್ಲ. ಇಲ್ಲ ಚಿನ್ನ ಕೊಡಿಸ್ತೀನಿ, ಇಲ್ಲ ಬೆಳ್ಳಿ ಕೊಡಿಸ್ತೀನಿ. ಒಂದ್ಸಲಿ ಏನ್ ಮಾಡಿದೆ, ಮೂರು ಜನಕ್ಕೂ ಕೂಡ ಬೆಳ್ಳಿದು ಉಡ್ದಾರ ಬರ್ತಲ್ಲ ಅದನ್ನ ಕೊಡ್ಸಿದ್ದೆ. ಒಂದ್ಸಲಿ ತಟ್ಟೆ, ನಮ್ಮನೇಲಿ ಬೆಳ್ಳಿ ತಟ್ಟೆ ಇದೆಯಲ್ಲ ದೊಡ್ಡದು, ಅದನ್ನ ಕೊಡ್ಸಿದ್ದೆ ಮನೆಯವ್ರ ಬರ್ತಡೇಗೆ ಅಂತ ಕೊಡ್ಸಿದ್ದು. ಇನ್ನೊಂದ್ಸಲ ಒಂದು ಆಮ್ ಸೇವಿಂಗ್ಸ್ ಮಾಡಿದಾಗ ಐಫೋನ್ ನ ಕೊಡ್ಸಿದ್ದೆ. ಇವಾಗ ಇನ್ನೊಂದ್ ಇನ್ನೊಂದ್ಸಲ ಏನ್ ಮಾಡಿದೆ, ಮಗಂದು ಕಾಲೇಜ್ ಸೇರ್ಸ್ಬೇಕು ಫಸ್ಟ್ ಅಲ್ವಾ, ಏನೋ ಒಂಥರ ಕ್ಯೂರಿಯಾಸಿಟಿ ನಮ್ದು ಒಂದ್ ಸ್ವಲ್ಪ ಇರ್ಲಿ ಫಸ್ಟ್ ಸೇರ್ಸ್ಬೇಕಾದ್ರೆ ಅಂತ ಅನ್ಬಿಟ್ಟು, ಹಂಗಾಗಿ ನಲ್ವತ್ತೈದು ಸಾವಿರದಷ್ಟು ನಾನು ಸೇವಿಂಗ್ಸ್ ನ ಮಾಡಿ ಇಟ್ಕೊಂಡಿದ್ದೆ. ಆ ಆ ವಿಡಿಯೋ ಇದ್ರೆ ಹಾಕ್ತೀನಿ, ಒಂದ್ ಗೋಲ್ಕಕ್ಕೆ ಹಾಕಿ ಹಾಕಿ ಇಡ್ತಾ ಇದ್ದೆ.
ಇದೇ ನಮ್ಮನೇಲಿರುವಂಥ ಗೋಲ್ಕ. ಇದರಲ್ಲಿ ನಾನು ಒಂದಷ್ಟು ಸೇವಿಂಗ್ಸ್ನ ಮಾಡಿದ್ದೆ. ನಮ್ಮನೇಲಿ ಏನ್ ದೇವ್ರ ಸಾಮಾನುಗಳನ್ನ ನೋಡ್ತೀರಾ ನೀವು, ಕಳಶ ಆಗ್ಬೋದು, ದೀಪಗಳಾಗ್ಬೋದು, ಇದನ್ನ ಇದೇ ತರನೇ ನಾನು ಸೇವಿಂಗ್ಸ್ ಮಾಡಿ ತಗೊಂಡಿರೋದು ಅಂತ ಹೇಳ್ಬೋದು. ಆ ಮಗನ್ ಕಾಲೇಜ್ಗೂ ಇದರಲ್ಲಿ ಪೇ ಮಾಡಿ ಮತ್ತೆ ಇನ್ನೂ ಒಂದ್ ಸ್ವಲ್ಪ ಉಳ್ದಿತ್ತು ಅಂತ ಅನ್ಬಿಟ್ಟು ಅದ್ರಲ್ಲೇ ನಾನು ಆ, ಸ್ವಲ್ಪ ಆರ್ ಆರ್ ಗೋಲ್ಡ್ ಪ್ಯಾಲೇಸ್ ಅಂದ್ರೆ ಮಲ್ಲೇಶ್ವರಮಲ್ಲಿರುವಂತದಕ್ಕೆ ಹೋಗಿ ಅಲ್ಲೆಲ್ಲ ದೀಪಗಳನ್ನ ನೋಡ್ಕೊಂಡ್ ಬಂದೆ. ನಂಗೆ ಯಾಕೋ ಇಷ್ಟ ಆಗ್ಲಿಲ್ಲ. ಹಂಗಾಗಿ ನಮ್ಮನೆ ಹತ್ರನೇ ಇರುವಂತ ಒಂದು ಬೆಳ್ಳಿ ಅಂಗಡಿಗೆ ಹೋಗ್ಬಿಟ್ಟು ನಾನು ಇದನ್ನ ಸ್ವಲ್ಪ ಇದನ್ನೆಲ್ಲ ತಗೊಂಡ್ ಬಂದೆ. ಕಳಶ ಇದೆಯಲ್ಲ ನಮ್ಮನೇಲಿ, ಅದು ಅದೇ ಒಂದು ಕಳಶನ ನಾನು ಇದೇ ಒಂದು ಇದ್ರಲ್ಲಿ ತಗೊಂಡಿದ್ದು. ಫಸ್ಟ್ ಇಲ್ಲಿ ಹೋಗಿ ನೋಡಿದೆ, ಯಾಕೋ ಡಿಸೈನ್ ಇಷ್ಟ ಆಗ್ಲಿಲ್ಲ, ಮತ್ತೆ ಒಂದೊಂದ್ಸಲಿ ಇರೋದೇ ಇಲ್ಲ, ನಾವು ನಾವ್ ಅನ್ಕೊಂಡ್ ಹೋಗಿರ್ತೀವಲ್ಲ ಆ ತರದ್ ಇರೋದೇ ಇಲ್ಲ. ಹಂಗಾಗಿ ಇದನ್ನ ಹೋಗಿ ತಗೊಂಡ್ ಬಂದೆ. ನೋಡಿ ಇಲ್ಲಿ ನೋಡ್ತಾ ಇದ್ರಲ್ವಾ, ಇದು ತೋರಣ ಅಂತೆ ಮಾವಿನಕಾಯ್ದು. ಸಖತ್ ಅಂದ್ರೆ ಸಖತ್ ಇಷ್ಟ ಆಯ್ತು. ನೆಕ್ಸ್ಟ್ ಟೈಮ್ಗೆ ಇದನ್ನೇ ತಗೋಬೇಕು ಅಂತ ಐಡಿಯಾ ಮಾಡ್ಕೊಂಡ್ ಬಂದಿದ್ದೀನಿ. ಇವಾಗ ಪೂಜಾ ಜ್ಯುವೆಲರ್ಸ್ ಇಂದ ಇದನ್ನ ತಗೊಂಡ್ ಬಂದೆ. ಕಳಶ ಮತ್ತೆ ದೀಪ ಎರಡನ್ನೂ ಕೂಡ ತಗೊಂಡ್ ಬಂದಿದ್ದೀನಿ. ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಬಿಲ್ ಇದೆ, ಆ ನೋಡಿ ಈ ತರ ಇದೆ ಕಳಶ.
ನೀವು ನೂರು ರೂಪಾಯಿ ಮಾಡ್ತಿರೋ ಸಾವಿರ ರೂಪಾಯಿ ಮಾಡ್ತಿರೋ ನಿಮಗೆ ಬಿಟ್ಟಿದ್ದು. ಒಟ್ಟಿನಲ್ಲಿ ಸೇವಿಂಗ್ಸ್ ಅಂತ ಮಾಡ್ಕೊಳ್ಳಿ, ಎಷ್ಟಾದ್ರೂ ಮಾಡಿ, ಅದೊಂಥರ ಕಾನ್ಫಿಡೆನ್ಸ್ ಇರುತ್ತೆ. ನಮ್ಮ ಹತ್ರ ಒಂದು ಸ್ವಲ್ಪ ದುಡ್ಡಿದ್ರೆ ಮಕ್ಳು ಕೇಳಿದಾಗ ಮನೆಯವ್ರು ಕೇಳಿದಾಗ ಕೊಡ್ಬೋದಲ್ವಾ. ಹಂಗಾಗಿ ನೀವು ಏನಾದರೂ ಚಿಕ್ಕ ಪುಟ್ಟದು ಓಲೆ ಅದು ಇದು ತಗೊಳ್ಬೋದು. ಹಿಂಗಾಗಿ ಇವತ್ತಿನ ವಿಡಿಯೋ ತುಂಬ ಜನಕ್ಕೆ ಯೂಸ್ ಆಗುತ್ತೆ ಅಂತ ಅನ್ಕೊಂಡು ಈ ವಿಡಿಯೋನ ಹೇಳ್ತಾ ಇದ್ದೀನಿ. ನಾನು ಇದೇ ಥರನೇ ಸೇವಿಂಗ್ಸ್ ಮಾಡ್ಕೊತೀನಿ. ಇನ್ನೂ ಒಂದಷ್ಟು ಮಕ್ಕಳಿಗೆ ಇಬ್ರಿಗೂ ಎರಡು ಚೈನ್ ಮಾಡಿಸಿದ್ದೆ, ಅಂದರೆ ಅವಾಗ ಗೋಲ್ಡ್ ರೇಟ್ ಕಮ್ಮಿ ಇತ್ತು, ಅವಾಗ ಎರಡು ಚೈನ್ ಮಾಡಿಸಿದ್ದೆ. ಮತ್ತೆ ನಮ್ಮ ಧನ್ವಿಗೆ ಒಂದು ಚಿನ್ನದ್ದು ಗಿಫ್ಟ್ ಕೊಟ್ಟಿದ್ನಲ್ಲ, ಅದನ್ನು ಕೂಡ ಸೇವಿಂಗ್ಸ್ ಅಲ್ಲೇ, ಮತ್ತೆ ಇದನ್ನ ಹಾಕೊಂಡಿರೋದು ಇದು ಕೂಡ ನಾನು ಹಂಗೇನೆ ಸೇವಿಂಗ್ಸ್ ಮಾಡಿ ಇಟ್ಟು ತಗೊಂಡಿದ್ದು. ಈ ತರ ಚಿಕ್ಕ ಪುಟ್ಟದನ್ನ ತಗೊಳ್ಬೋದು. ದೊಡ್ಡದು ಮನೆಯವ್ರು ಕೊಡ್ಸಲ್ಲ ಅಂತಲ್ಲ, ಅವ್ರು ಕೊಡಿಸ್ತಾರೆ. ಆದ್ರೆ ನಾವು ಸೇವಿಂಗ್ಸ್ ಮಾಡಿದ್ರೆ ತಗೊಂಡ್ರೆ ಏನೋ ಒಂಥರ ಖುಷಿ ಆಗುತ್ತಲ್ವಾ. ಹಂಗಾಗಿ ಇದನ್ನ ಹೇಳ್ತಾ ಇದೀನಿ, ತುಂಬಾ ಜನಕ್ಕೆ ಯೂಸ್ ಆಗ್ಬೋದು ನನ್ನ ಸಿಸ್ಟರ್ಸ್ಗೆ ಅಂತ ಅಂದ್ಬಿಟ್ಟು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ನ ಇಷ್ಟ ಆಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you for watching.